ಸರ್, ಧರ್ಮಸ್ಥಳದ ವಿಚಾರದಲ್ಲಿ ತಾವು ಹಿಂದೆ ಷಡ್ಯಂತ್ರದ ಮಾತು ಹೇಳಿದ್ರಿ. ಈಗ ಚಾರ್ಜ್ ಶೀಟ್ ನ ಕಾಪಿಗಳು ಸಿಗ್ತಾ ಇದ್ದಾವೆ. ಯಾರು ದೂರುದಾರರಿದ್ರು ನಾಲ್ಕೈದು ಜನ, ಅವರೇ ಆರೋಪಿಗಳು ಅನ್ನುವಂತಾಗಿದೆ ಸರ್.
ಈಗ ನನಗೆ ಗೊತ್ತಿರೋ ಮಾಹಿತಿ ಗೊತ್ತಿತ್ತು, ಧರ್ಮಸ್ಥಳದ ಇತಿಹಾಸ ಗೊತ್ತಿತ್ತು ನನಗೆ. ಅವರು ಯಾವುದು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಿತ್ತು. ಆ ವಿಚಾರದಿಂದ ಧೈರ್ಯದಿಂದ ನಾನು ವಿಚಾರವನ್ನು ಹೇಳಿದ್ದೆ. ಈಗ ಕಾಪಿ ನಿಮಗೆ ಗೊತ್ತಾಗಿದೆ, ನಾನಿನ್ನೂ ಓದಿಲ್ಲ, ನನಗಿನ್ನೂ ಅದು ಗೊತ್ತಿಲ್ಲ. ಸೊ ಸರ್ಕಾರ ಏನು ಕ್ರಮ ಕೈಗೊಳ್ಳಬೇಕೋ, law will take its own course.
So how do you want to sir, how do you want to respond?
sir, ನಿನ್ನೆ CLP meeting ಅಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರದ ವಿಚಾರವಾಗಿ ಶಾಸಕರು ಧ್ವನಿ ಎತ್ತಿದ್ರು ಅಂತ.
ಯಾವುದು CLP ಮೀಟಿಂಗಲ್ಲಿ ಅದು ಯಾವ ವಿಚಾರಗಳು ಪೇಪರಲ್ಲಿ ಬರೋದು, ಟಿವಿಲಿ ಬಂದಿದ್ದು ಯಾವುದು ಚರ್ಚೆ ಆಗಿಲ್ಲ.
ಒಂದ್ ನಿಮಿಷ ಸರ್.